ಆಂಟಿ.
ಹೇಳಪ್ಪ, ಯಾಕೆ? ಎದಕ್ಕೆ ಏನ್ ಬರುವಂಗಾತ? ಒಮ್ಮಿಂದ ಮಕ್ಳು ನನ್ ಬೆಟ್ಟಾದಿಯಲ್ಲ, ಯಾಕೆ, ಏನಾರು ಕೆಲ್ಸ ಇತ್ತಂತ?
ಹಂಗೇನಿಲ್ರಿ, ಒಂದು ಸ್ವಲ್ಪ ಒಂದು ಹೆಲ್ಪ್ ಬೇಕಾಗಿತ್ತು ರೀ, ಸ್ವಲ್ಪ ಮಾಡ್ತೀರನ್ರಿ?
ಹೌದಾ? ಏನ್ ಹೆಲ್ಪ್ ಹೇಳಪ್ಪ. ಅಲ್ಲಪ್ಪ, ನೀನ್ ನನ್ನ ಅಭಿಮಾನಿಯಾಗಿ ಏನ್ ಹೆಲ್ಪ್ ಕೇಳಾಕತ್ತಿ ಅಂತ ಗೊತ್ತಾಗವಲ್ದೆ. ಎಲ್ಲರ ಸಮಯ ಸಮಾರಂಭಕ್ಕೆ ನನ್ನ ಅತಿಥಿಯಾಗಿ ಕರೆಯಕತ್ತೀನಿ?
ಏನೋ ಈಕಿನ ಸಮಯ ಸಮಾರಂಭಕ್ಕೆ ನಾನು ಅತಿಥಿಯಾಗಿ ಕರಿಬೇಕಾ? ಯಾವ ಸಭೆ ಸಮಾರಂಭ ನಾನು ಅಟೆಂಡ್ ಮಾಡ್ಲಿವಾ ತಾಯಿ? ಹಾಂ, <laughs> ನನಗೆ 10 ಪೈಸಾ ರೊಕ್ಕ ಇಲ್ಲ ಅಂತ ನಾ ಅಡ್ಡಾಡಕತ್ತೀನಿ. ಎರಡು ಕಡೆ ಕೆಲ್ಸಕ್ಕೆ ಹೋದೆ ಕರೆ, ರೊಕ್ಕ ಬರಕತ್ತಾವು, ಆದ್ರೆ ಅಷ್ಟು ರೊಕ್ಕ ಸಾಲ್ವಲ್ದು ನನಗೆ. ನನ್ನ ಚಟಕ್ಕೆ ಎಲ್ಲ ರೊಕ್ಕ ಅಷ್ಟು ಸಾಲ್ವಲ್ವು. ಏನು ಮಾಡ್ಬೇಕು ನಾನಾರ? ಹಾಂ, ಏನು ಮಾಡಲಿ? ಬೇರೆ ಕಡೆ ಎಲ್ಲೂ ಹೊಂದವಲ್ವು. ಅದಕ್ಕಿಂತ ಬಕ್ರಾನ್ ಹುಡುಕ್ತಿರ್ತೇನೆ ರೊಕ್ಕಕ್ಕೆ. ಈಕಿ ನೋಡಿದ್ರೆ ಬೇರೆನೇ ಏನೋ ಒಂದು ಇದ್ರಾಗ ಅದಾಳ ಈಕಿ, ಇಮಾನ್ದಾಗ ಅಡ್ಡಾಡಕತ್ತಾಳ ಈಕಿ, ಎಲ್ಲ ನಾನು ಎದುರುವಲ್ಲ.
ಏ ಅಮ್ಮ.
ಏನ ಹುಡುಗಿ, ಏನೇ?
ಅವನ ಜೊತೆ ಹಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ ಅಂತ ಹೇಳಿಲ್ಲ? ಅವ ಮೊದ್ಲ ಸರಿ ಇಲ್ಲ ಅಂತ ಹೇಳ್ತಿಲ್ಲ? ಆಕೆ ಸಪನ ಸತಿ ಹೇಳೋಗ್ಯಾಳ ಈಗ, ಅವ ಸರಿ ಇಲ್ಲ ಅಂದ್ರೆ ಒಂದು ಈಟು ಸರಿ ಇಲ್ಲ ಅವ ಅಂತ ಹೇಳಿ. ಸುಧಾರ್ಸೇನಂತ ಹೇಳಿ ಹೋಗ್ಯಾನ ಖರೆ, ಆದ್ರೆ ಸುಧಾರ್ಸೇನ ಇಲ್ಲ ಯಾರಿಗೆ ಗೊತ್ತೆ? ಎದಕ್ ಬೇಕು? ಹಾಂ, ಅವನ ಜೊತೆ ಏಟ ಆಟ ಮಾತಾಡು. ನೀನು ನನ್ನ ಜೊತೆ ಆದ್ರೆ ನನಗಾದ್ರೆ ಬೈದಿ, ನನಗಾದ್ರೆ ಜಗ್ಗೆಷ್ಟು ಬೈದಿವ. ಹಾಂ, ಅವನ ಜೊತೆ ಮಾತಾಡಬೇಡ, ಹಂಗದಾನ ಹಿಂಗದಾನಂತೆ. ನಿನಗೆ ಒಂದಿಟ್ಟು ಹೊಗಳಿದ ಗುಟ್ಲೇನ ಅವನ ಜೊತೆ ಹಲ್ ಕೇಸ್ಕೊಂತ ನಿಂತು ಬಿಟ್ಟಿಯಲ್ಲ ನೀನು? ಹಾಂ.
ಏ ಸುಮ್ಮನಿರ ಹುಡುಗಿ, ಅವ ಹಂಗಿರಂಕೆ ಕಾಣಂಗಿಲ್ಲ. ಯಾಕಂದ್ರ ಅವ ನನಗೆ ಅಲ್ಲೇ ತಾವ್ರೆ ಹೂ ಅಂತ ಯಾರಂತಾರ? ಬಾಯ್ ಬಿಟ್ಟೆ ಏನ್ ತಿಕ್ಕೊಂಡಾರ ಬಿಟ್ಟಾರ ಅನ್ನೋದ ತನ್ನ ಅಭಿಮಾನ ವ್ಯಕ್ತಪಡಿಸ್ಯಾನವ, ತನ್ನ ಅಭಿಮಾನ ವ್ಯಕ್ತಪಡಿಸ್ಯಾನ ಹುಡುಗಿ. ಆಮೇಲೆ ಇಡೀ ಊರಾಗ ನೋಡಿಲ್ಲ, ನಾನು ಸಣ್ಣಕ್ಕಿದ್ದಾಗಿಂದ ನಿನಗೆ ಯಾವಾಗಲೂ ಸ್ಟೋರಿ ಹೇಳ್ತೇನಿಲ್ಲ. ಇಂಥವ್ರು ಒಂದು 100 ಮಂದಿ ನಿಂದಿರ್ತಿದ್ರು ಬಾಗಲ ಮುಂದೆ, ನನಗೆ ಅಷ್ಟು ಖುಷಿ ಆಕಿತ್ತು ನೋಡುವ. ಅಭಿಮಾನ ಹೇಳ್ಕೊಂಡ್ ಬರೋರ್ಗೆ ಅಷ್ಟು ಖುಷಿ ಆಕಿತ್ತು ನಂಗೆ ನೋಡಕ್. ಈ ಊರಾಗ ಒಬ್ಬನರ ಅಭಿಮಾನಿ ಸಿಕ್ಕಾನಂತೇಳಿ ಖುಷಿ ಪಡಕತ್ತೇನೆ ಹುಡುಗಿ. ಈ ಅಭಿಮಾನಿನೂ ಕಳ್ಕೊಲೆ ನಾನು.
ಇಲ್ಲೋಡಮ್ಮ, ನಾ ಹೇಳಾಕತ್ತೇನೆ ನಿನಗೆ, ನನಗೆ ಯಾಕೋ ಸರಿ ಅನಿಸ್ವಲ್ದೆ, ಹೊಳ್ಳಿ ಕಳಿಸ್ಬಿಡ ಅವನ್ನ. ಅವ ಏನು ಕೇಳ್ಕೊಂಬಂದಾನ ಯಾರಿಗೊತ್ತೆ, ಕಳಿಸ್ಬಿಡು. ಏನು ಹೆಲ್ಪ್ ಅನ್ನಕತ್ತಾನ ಅವ ಏನು ಯಾರಿಗೊತ್ತೆ, ನಮ್ಗೆ ಎದಕ್ಕೆ ಬೇಕಾಗೈತಿ ಹೆಲ್ಪ್ ಮಾಡೋದು ಗಿಡದು? ಅವನ್ನ ದಾಟಿಸ್ಬಿಡು, ಏನು ದಾಟಿಸ್ಬಿಡು. ನಾ ಹೇಳಾಕತ್ತೇನಮ್ಮ ನಿಂಗೆ, ದಾಟಿಸ್ಬಿಡು ಅಂತ ಹೇಳತ್ತೇನೆ ನಾನು. ಚಂದಾಗೆ ಮಾತಾಡಿ ದಾಟಿಸ್ಬಿಡು ಅವನು. ಏನು ಹೆಲ್ಪ್ ಅಂತ ಏನು ಕೇಳಕ್ಕೆ ಹೋಗ್ಬೇಡ, ಏನು ಹೇಳಕ್ಕೆ ಹೋಗ್ಬೇಡ, ಏನು ಮಾಡಕ್ಕೆ ಹೋಗ್ಬೇಡ, ಆತ?
ಹ್ಞೂ, ಆತ್ ತಗೋರ್ವ, ಆತ ಆತ. ಏನ್ ಅನ್ನೋದು ಕೇಳ್ಯಾರ ಹೇಳಿ ಹೊಳ್ಳಿ ಕಳಿಸ್ತೇನೆ, ಆತ?
ಹಾಂ, ಹೊತ್ತಾಗೈತಿ, ಹೊಟ್ಟಸ್ತೈತಿ, ಊಟ ಮಾಡಕ್ಕೆ ಹೋಗೋಣಂತ. ಬಡ ಬಡ ಅವನ ಜೊತೆ ಮಾತಾಡೋದು ಬೇಡ, ಕಳಿಸ್ಬಿಡ ಅವನ್ನ.
ಅಂಟಿ ರೀ.
ಓಪ, <laughs> ಹೇಳ್ಪ, ಏನೇ ಮಾತಾಡಕತ್ತಿದ್ದಿ ಹೇಳ್ಪ, ಮರ್ತ ಹೋತ್ ನೋಡ್ ನನಗೆ, ಹೇಳ ಹೇಳ.
ಏನಿಲ್ರಿ, ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ಒಂದು 2000 ರೂಪಾಯಿ ಇದ್ರೆ ಬೇಕಾಗಿದ್ದು ರೀ ಆಂಟಿ. ನಿಮ್ಗೆ ಒಂದು 2 ದಿನದಾಗ ವಾಪಸ್ ಕೊಟ್ಬಿಡ್ತೀನಿ ರೀ. ಹಾಂ ರೀ, ಸ್ವಲ್ಪ ಅರ್ಜೆಂಟ್ ನಂದು ಕೆಲಸ ಐತ್ರಿ. ಅರ್ಜೆಂಟ್ ಕೆಲ್ಸಕ್ಕೆ ಅದು 2000 ರೂಪಾಯಿ ಬೇಕಾ ಬೇಕ್ರಿ. ಅದ್ರ ಸಂಬಂಧ ಯಾರನ್ನ ಕೇಳಿಪ್ಪ ಯಾರನ್ನ ಕೇಳಿಪ್ಪ ಅನ್ಕೊಂಡಿದ್ದೆ. ಆಮೇಲೆ ಟಕ್ಕನ ನಿಮ್ದು ನೆನಪಾತು. ಪಾಪ ನೀವು ಇಷ್ಟು ನನಗೆ ಪ್ರೀತಿ ವಾತ್ಸಲ್ಯ ತೋರಿಸ್ತೀರಿ, ಅದಕ್ಕೆ ನಿಮ್ಮನ್ನೇ ಕೇಳಿದ್ರಾತ ಅಂತ ಬಂದೆ ರೀಪ. ನೀವೇ ನೆನಪಾದ್ರಿ ಆಂಟಿ ನನಗೆ.
ನೋಡು, ನಾ ಹೇಳಿಲ್ಲ ಮಮ್ಮಿ, ರೊಕ್ಕ ಕೇಳಕ್ ಬಂದಾನವ. ಹಾಂ.
ಏನ ಹುಡುಗಿ?
ರೊಕ್ಕ ಇಲ್ಲ ಅಂತ ಹೇಳಿ ಕಳ್ಸ. ಏನು ಐತಿ ಅಂತ ಹಂಗ ಹಿಂಗ ಏನು ಅನ್ನಕೋಬೇಡ. ಸೀದಾ ಸೀದಾ ನಕ್ಕೊಂತನ ರೊಕ್ಕ ಇಲ್ಲಪ್ಪ ಅಂತ ಹೇಳಿ ಕಳಿಸ್ಬಿಡು, ಹೇಳಿ ಕಳಿಸ್ಬಿಡು ಹೊಲತ್ತಾಗ.
ಹಂಗ ಹಂಗ ಹೇಳ?
ಹಾಂ, ಮತ್ತೆ ಹೆಂಗೆ ಹೆಂಗೆ ಹೇಳ್ತಿ?
ಅದ್ ಹಂಗಲ್ಲ ಹುಡುಗಿ, ಅದು ಸರಿ ತಗೋ, ಹೇಳ್ತೇನೆ.
ಇದ್ರ ಕೊಡ್ರಿ ಆಂಟಿ ಪ್ಲೀಸ್. ಅಲ್ಲ, ನೀವು ಪ್ರೀತಿಯಿಂದ ಬಾಯ್ ತುಂಬ ನನಗೆ ಅಭಿಮಾನಿ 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 ಅಂತ ಕರಿತೀರಿ. ಈ ಅಭಿಮಾನಿದೊಂದಿಟ್ಟು ಕಷ್ಟ ಕೇಳಂಗಿಲ್ಲನ್ರಿ ನೀವು? ಹಾಂ ರೀ.
ಹೌದಲ್ಲ, ಪಾಪ ಅಭಿಮಾನಿ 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 ಅಂತನವ. ಮತ್ ನಾನು ಒಂದು ಈಟರ ಅವಂಗ ಹೆಲ್ಪ್ ಮಾಡ್ಬೇಕಲ್ಲ. <laughs> ಆತ್ ತಗೋರಪ್ಪ, 2000 ರೂಪಾಯಿ ಹೋದಿಲ್ಲ, ನಾ ಕೊಡ್ತೇನೆ ನಿನಗೆ.
ಯವ್ವ, ಈಕೆ ನಮ್ಮಮ್ಮ ಕೊಡಾಕ ನಿಂತಲ್ಲಿಕ್ಕೆ. ಏ ಅಮ್ಮ.
<laughs> ತಗೋರಪ್ಪ.
<laughs> Thank you aunty, thank you ರೀ.
ಅಮ್ಮ ತಡಿಮ. ಅಯ್ಯ, ಕೊಟ್ಟ ಬಿಡಾಕತ್ತ ಅಲ್ಲಿಕ್ಕೆ. ಸರಿ ಇಲ್ಲಿ ರೀ ಮಿಸ್ಟರ್, ಎದಕ್ ಬೇಕಾಗಿತ್ರಿ ರೊಕ್ಕ? ಹಾಂ, ನಮ್ಮ ಕಡೆಯಿಂದ ಎದಕ್ ಬೇಕಾಗಿತ್ತು ನಿಮ್ಗೆ ರೊಕ್ಕ?
ನೋಡ್ರಿ, ನಡುವ ನೀವೇನು ಮಾತಾಡಕ್ ಹೋಗ್ಬೇಡ್ರಿ. ಇದು ನಂದ ಮತ್ತು ಆಂಟಿದ ನಡುವಿಂದ ವ್ಯವಹಾರ ರೀ. ಏನು?
<laughs> ಕರೆಕ್ಟ್ ಹೇಳಿದಿ ನೋಡಪ್ಪ, ಕರೆಕ್ಟ್ ಹೇಳಿದಿ.
ರೀ ಮಿಸ್ಟರ್, ಅದ ನನ್ನ ರೊಕ್ಕ ತಂಬರಿಲೆ. ಏನ ನಮ್ಮಮ್ಮ ಏನು ಎಲ್ಲಾರು ಕೆಲ್ಸಕ್ಕೆ ಹೋಗ್ತಾಳಂತ ಮಾಡೀರಿ? ನಾನು ಪಾರ್ಟ್ ಟೈಮ್ ಜಾಬ್ ಮಾಡಿದ ರೊಕ್ಕ ಅದ, ತಂಬರಿ.
ನೋಡ್ರಿ, ನಿಮ್ಮ ಮಮ್ಮಿ ಕೇಳ್ಕೊರಿ ಫಸ್ಟ್.
ಇಲ್ಲೋಡ್ರಿ, ನೀವು ಹೆಂಗೆ ಏನು ಎಂತ ಅಂತ ಹೇಳಿ ಸಪನ ನನಗೆ ಪೂರ್ತಿ ಡಿಟ್ಟು ಡಿಟೇಲ ಹೇಳ್ಯಾಳ್ರಿ.
ಏನು ಸಪನ ಹೇಳ್ಯಾಳ? ಸಪನ ನನಗೆ ಮತ್ತೆ ವೈರಿ ಆಗಕತ್ತಾಳ. ಹೋಗ್ಲಿ ಬಿಡ ಅಂತ ಬಿಟ್ರೆ ಮತ್ತೊಟ್ಟ ನನಗೆ ಇದು ಮಾಡಕತ್ತಾಳಕಿ. ಏನು ಮಾಡ್ಲಿ ಏಕಿನ ಅಂತ ನಾನು ಪ್ರೆಗ್ನೆಂಟ್ ಅದ ಅಂತೇಳಿ ಸುಮ್ಮನದನಿ. ಏನು ಹೇಳಿದ್ಲಿ ರೀ ಸಪನ? ಹಾಂ, ಅಂಥದ್ದೇನು ಹೇಳಿದ್ಲು?
ಇದನ್ನ ಹೇಳಿದ್ಲು. ನೀವು ಈ ಮಾಡಾಕತ್ತಿರಲ್ಲ ಕಾರ್ಬಾರ್, ಅದನ್ನ ಹೇಳಿದ್ಲು. 1 ರೂಪಾಯಿ ದುಡ್ಯಾಕೆ ಯೋಗ್ಯತೆ ಇಲ್ಲ, ರೊಕ್ಕ ಎದಕ್ಕೆ ಬೇಕ್ರಿ ನಿಮಗೆ? ಆ?
ಇಲ್ಲಿ ನೋಡ್ರಿ ರೋಜಾ ಅವ್ರೆ, ನೀವು ಭಾಳ ಮಾತಾಡ್ಕತ್ತೀರಿ, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ್ರಿ. ನನ್ನ ವಿಷಯದಾಗ ನೀವು ಎಂಟ್ರಿ ಆಗ್ಬೇಡ್ರಿ. ನಿಮ್ಮ ಮಮ್ಮಿ ಏನೋ ಚಲೋ ಅದಾರ, ಚಲೋ ಮಾತಾಡ್ತಾರ ಅಂತೇಳಿ ಬಂದು ಮಾತಾಡ್ಸಿ ನಿಮ್ಮ ಮಮ್ಮಿಗೆ. ಏನು ನಮಗೇನು ನಿಮ್ಮ ಕಡೆ ಏನು ರೊಕ್ಕ ತೊಗೊಂಡು ಹೋಗ್ಬೇಕು ಅನ್ನೋದೇನು ಆಸೆ ಇಲ್ಲ. ಏನೋ ಖರ್ಚಿಗೆ ಕಡಿಮೆ ಬಿದ್ದಾವು, ಪಾಪ ಆಂಟಿ ಚಲೋ ಅದಾರ ಅಂತ ಬಂದೇನ್ರಿ. ಅವ್ರದ್ದು ರೊಕ್ಕ ಅವ್ರಿಗೆ ವಾಪಸ್ ಕೊಟ್ಟ ಕೊಡ್ತೀನಿ. ನಾನಂತೂ ಮೋಸ ಮಾಡಕ್ಕೆ ಹೋಗಂಗಿಲ್ಲ. ಅರ್ಥ ಆತ್ರಿ?
ಅದ ಎದಕ್ಕೆ ಬೇಕಾಗಿದ್ದು ರೊಕ್ಕ ಅಂತ. ನೀವೇನ ಎಲ್ಲ ರೊಕ್ಕ ತೊಗೊಂಡೋಗಿ ತೊಗೊಂಡೋಗಿ ಇಸ್ಪೇಟ್ ಆಡ್ತೀರಂತ ಹೇಳ್ಯಾರ ನಮಗೆ. ಆಮೇಲೆ ಆ ಜಗದಾಗ ಮೊನ್ನೆ ಹ್ಯಾಶ್ ಬರೋ ನೀವು ಅಲ್ಲೇ ಇದ್ರಿ ಅಂದ್ರೆ ನೀವು ಇಸ್ಪೇಟ್ ಆಡೇ ಆಡ್ತೀರಿ ಅಂತ ಗೊತ್ತಾತು. ಆಮೇಲೆ ಅವರು ನಿಮ್ಮನ್ನ ನೋಡೇ ಬಿಟ್ಬಿಟ್ರು. ಅವ್ರು ಇಬ್ಬರು ಹುಡುಗರು, ಕೆಟ್ಟ ಉಡಾಳ ಹುಡುಗರು ನಿಮ್ಮನ್ನ ನೋಡೇ ಬಿಟ್ಬಿಟ್ರು. ಅಂದ್ರೆ ನಿಮಗೆ ಪರಿಚಯ ಅದಾರ ಅವರು. ಅಂದ್ರೆ ಅವರು ನಿಮಗೆ ದೋಸ್ತ ಇದ್ದಂಗೆ ಅವ್ರು.
ಏನ್ರಿ, ಅವತ್ತ ನಿಮಗೆ ಹೆಲ್ಪ್ ಮಾಡಿದ್ದಕ್ಕೆ ನೀವು ಹಿಂಗೆಲ್ಲ ಮಾತಾಡಕತ್ತೀರಿ ನನಗೆ?
ಏನ ರೋಜಾ, ನಿನಗೆ ಹೆಲ್ಪ್ ಮಾಡಿದ್ರ ನೀವು ಅವತ್ತ?
ಮಾಡಿದ್ರಮ್ಮ, ಆದ್ರೆ ಇವರು ಸರಿ ಇಲ್ಲ. ರೊಕ್ಕ ವಾಪಸ್ ಇಸ್ಕೋ ಅಷ್ಟೇ. ಈಗ ನೋಡ, ನಾ ಕೇಳಕತ್ರ ನಾನು ಕೊಡವಲ್ರಿ. ನಿಮ್ಮಮ್ಮ ನಂದು ನಡುವಿಂದ ವ್ಯವಹಾರ ಅನ್ನತ್ತಾರ. ಸರಳ ಇಸ್ಕೊರ್ಮ, ಇಸ್ಕೊಂಡು ಬಾ ನೀನು.
ಇಲ್ಲ ನೋಡ್ರಿ, ನನಗೆ ಅರ್ಜೆಂಟ್ ರೊಕ್ಕ ಭಾಳ ಅವಶ್ಯಕತೆ ಐತಿ. ನೀವೇನಂದ್ರೂ ನಾ ತಲೆ ಕೆಡ್ಸ್ಕೋದಿಲ್ಲ. ನಾಳೆ ನಾಡ್ದು ನಿಮ್ಮ ಮಮ್ಮಿಗೆ ನಾನು ತಂದು ಕೊಡ್ತೇನೆ. ಏನು ಅವಾಗೈತೆ ನಿಮಗೆ. ನಿಮಗೇನು ಹೇಳ್ಬೇಕಾ ಬರೋಬ್ಬರಿ ಹೇಳಿ ಹೋಗ್ತೇನೆ ಅವಾಗ. ಆಂಟಿ, ಹೋಗಿ ಬರ್ತೇನೆ ರೀ ನಾನು.
ಹಾ ಹಾ ಆತಪ್ಪ.
ರೀ ನಿಲ್ರಿ ರೀ. ಛ, ಹೋಗೇ ಬಿಟ್ಟು ನೋಡು. ಏ ಮಮ್ಮಿ, ನಿನಗೆ ಬುದ್ಧಿಗಿದ್ದಿ ಐತಿಲ್ಲ ಮಮ್ಮಿ?
ಯಾ ಹೋಗ್ಲಿ ಬಿಡ ಯವ್ವ, ಏನ್ ನಿಂತಿ ನೀನು? ಅಲ್ಲ, 2 ದಿನದಾಗ ವಾಪಸ್ ಕೊಡ್ತೇನೆ ಅಂದಾನ.
ಅಲ್ಲ, ಅವ್ನ ಕಂಡ್ರೆ ಉರ್ದು ಬೀಳಕಿ ನೀ ಯಾಕೆ ಹಿಂಗಾಗಿ? ಹಾಂ, ಅವ್ಗೆ ಯಾಕಷ್ಟು ಸಾಫ್ಟ್ ಕಾರ್ನರ್ ತೋರ್ಸಕತ್ತಿ? ಅವ್ಗೆ ಯಾಕಷ್ಟು ಜೀವನದಿಂದ ಮಾತಾಡ್ಸೋದು, ಪ್ರೀತಿಯಿಂದ ಮಾತಾಡ್ಸೋದು ಮಾಡಕತ್ತಿ? ಅವನ್ನ ಮಾತಾಡ್ಸಕ್ಕ ಹೋಗಬೇಡ ಅಂತ ನನಗೆ ಬೈದಿ, ಮತ್ತು ನೀನೇ ಮಾತಾಡ್ಸಕತ್ತಿಲ್ಲ ಅವನ್ನ. ಈಗ ಅವೇನಾರ ಒಂದು ಹೇಳಿ ಮಳ್ಳು ಮಾಡ್ಯಾನಂತೇಳಿ ಮಳ್ಳಾಗ್ಬಿಟ್ಟೇನೆ ನೀನು? ಮಣ್ಣಿಲಿಂದ ಮಳ್ಳು ಮಾಡಕತ್ತಾನ. ಎದಕ್ಕ? ಇದಕ್ಕ ರೊಕ್ಕ ತೊಗೊಂಡು ಹೋಗಾಕ. ಅರ್ಥ ಆತಾ?
ನಿನಗೇನು ತಾವ್ರೆ ಹೂವು, ಆ ಹೂವು, ಈ ಹೂವು ಅಂದಾನಲ್ಲ, ಇದಕ್ಕೆ ರೊಕ್ಕ ತಗೊಂಡ್ ಹೋಗಕ್ಕ ಅಂದಾನ. ಅರ್ಥ ಆತಾ? ಸ್ವಲ್ಪ ತಲೆಯಾಗ ಬುದ್ಧಿ ಇದ್ರ ಯೋಚನೆ ಮಾಡಕ್ ಕಲ್ಕೋ.
ಅಂದ್ರ ನನಗೇನು ಅಂದಿಲ್ಲ ನಾವ ತಾವ್ರೆ ಹೂ ಅಂತ ಹೇಳಿ. ಅಯ್ಯವ್ವ.
ನನ್ನ ಹುಡ್ರಂಗ್ ಮಾಡಕ್ ಹೋಗ್ಬೇಡ ಮಮ್ಮಿ, ನಡಿ ಹೋಗುನೆ.
ಹ್ಞೂ, ಆತ್ ನಡಿವಾ ಹೋಗುಣ.